2014ರಿಂದ 2022ರವರೆಗೆ ಅರುಣಾಚಲ ಪ್ರದೇಶದ ಸರ್ಕಾರಿ ವಸತಿ ಶಾಲೆಯಲ್ಲಿ ಸುಮಾರು ಒಂದು 21 ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದಂತಹ ಒಬ್ಬ ಹಾಸ್ಟೆಲ್ ವಾರ್ಡನ್, ಅವನಿಗೆ ಇವತ್ತು ಕೋರ್ಟ್ ಕೊಟ್ಟಂತಹ ಒಂದು ತೀರ್ಪಿದೆಯಲ್ಲ, ಅದು ಬಹುದೊಡ್ಡ ಸುದ್ದಿ. ಈ ದೇಶ ಮೆಚ್ಚಬೇಕಾದಂತಹ ಸುದ್ದಿಯನ್ನ ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಲು ಬಂದಿದ್ದೇನೆ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಅರುಣಾಚಲ ಪ್ರದೇಶದಲ್ಲಿ ಸರ್ಕಾರಿ ವಸತಿ ಶಾಲೆಯಲ್ಲಿ 21 ವಿದ್ಯಾರ್ಥಿನಿಯರ ಮೇಲೆ, ಅಪ್ರಾಪ್ತ ವಯಸ್ಸಿನ ವಿದ್ಯಾರ್ಥಿನಿಯರ ಮೇಲೆ ಈ ಒಂದು ಪ್ರಕರಣ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಒಬ್ಬ ಹಾಸ್ಟೆಲ್ ವಾರ್ಡನ್. ಹಾಸ್ಟೆಲ್ ವಾರ್ಡನ್ಗೆ ಸಾಮಾನ್ಯವಾಗಿ ಏನ್ ಕೆಲಸ ಇರುತ್ತೆ? ಕುಂದು ಕೊರತೆಗಳನ್ನ ಆಲಿಸಿ ವಿದ್ಯಾರ್ಥಿನಿಯರಿಗೆ ಊಟ ಮತ್ತು ಅವರ ಬೇಸಿಕ್ ನೀಡ್ಸ್, ಮಲ್ಕೊಳ್ಳೋಕೆ ವ್ಯವಸ್ಥೆ ಇರ್ಬೋದು, ಈ ರೀತಿಯ ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ಸರ್ಕಾರ ಅವನನ್ನ ನಿಯೋಜಿಸಿರುತ್ತೆ. ಅವನ ಹೆಸರು ಯೋರ್ಪೆನ್ ಅಂತೇಳಿ. ಈ ವ್ಯಕ್ತಿ 21 ವಿದ್ಯಾರ್ಥಿನಿಯರಿಗೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ. ಅವನಿಗೆ ಕೋರ್ಟ್ ಕೊಟ್ಟಂತಹ ಶಿಕ್ಷೆ ಇದೆಯಲ್ಲ, ಇದು ಇವತ್ತಿನ ಮುಖ್ಯವಾದಂತಹ ಟಾಪಿಕ್. ಮರಣ ದಂಡನೆಯನ್ನ ವಿಧಿಸಿದೆ. ಈ ಒಂದು ವರದಿ ಬಂದು 2022ರಲ್ಲಿ ದಾಖಲಾಗುತ್ತೆ. ಒಂದು ಟ್ವಿನ್ಸ್ ಹೆಣ್ಮಕ್ಳು ಇರ್ತಾರೆ ಇಬ್ರು. ಆಕೆಯ ಪೇರೆಂಟ್ಸ್ಗೆ ಈ ವಿಚಾರ ಗೊತ್ತಾಗುತ್ತೆ, ಆಕೆಯ ಪೋಷಕರಿಗೆ ಈ ವಿಚಾರ ಗೊತ್ತಾಗುತ್ತೆ, ಇಲ್ಲಿ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ ಈ ವಸತಿ ಶಾಲೆಯಲ್ಲಿ, ನಾವು ನಮ್ಮ ಹೆಣ್ಣುಮಕ್ಕಳನ್ನ ಸೇಫ್ ಆಗಿರ್ತಾರೆ, ಚೆನ್ನಾಗಿ ಓದ್ಲಿ, ವಿದ್ಯಾವಂತರಾಗ್ಲಿ, ವಿದ್ಯಾವಂತರಾಗಿ ಒಳ್ಳೆ ಕೆಲಸಕ್ಕೆ ಹೋಗ್ಲಿ, ಒಳ್ಳೆ ಸಂಪಾದನೆ ಮಾಡ್ಲಿ, ತಮ್ಮ ಜೀವನವನ್ನ ತಾವು ಕಟ್ಟಿಕೊಳ್ಳುವಾಗ ಬೆಳೀಲಿ ಅಂತ ತಂದೆ ತಾಯಿಯರು, ಪೋಷಕರು ಪಾಪ ಕಳಿಸಿರ್ತಾರೆ. ಈ ಒಂದು ಪ್ರಕರಣ ದಾಖಲಾದಾಗ ಅವರು ಭಯಗರ್ಭಿತವಾಗಿ ಪೊಲೀಸ್ ಸ್ಟೇಷನ್ಗೆ ಓಡೋಡೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋದಂತಹ ಮಹಿಳೆಯರಿಗೆ ಅಲ್ಲಿನ ಸರ್ಕಾರವೂ ಕೂಡ ಸಪೋರ್ಟ್ ಮಾಡುತ್ತೆ. ಪೊಲೀಸ್ ಇಲಾಖೆಯ ಸಂಪೂರ್ಣ ಬೆಂಬಲದೊಂದಿಗೆ ಒಂದು SIT ವರದಿಯಾಗುತ್ತೆ. SIT ತನಿಖಾ ವರದಿಯನ್ನು ಕೊಡುತ್ತೆ. ಒಂದು ಇದೇ ಲಾಸ್ಟ್ ವರ್ಷ 2023ರ ನವೆಂಬರ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಆ ಚಾರ್ಜ್ ಶೀಟ್ನಲ್ಲಿ ಭಯಾನಕವಾದಂತಹ ಸತ್ಯಗಳಿತ್ತು. 2014ರಿಂದ 2022ರವರೆಗೆ ಸುಮಾರು 21 ಹೆಣ್ಣು ಮಕ್ಕಳ ಮಾನಹಾನವನ್ನ, ಶೀಲಹರಣವನ್ನ, ಅದು ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಮಾಡಿದ್ದ ವ್ಯಕ್ತಿ. ಆ ವ್ಯಕ್ತಿಗೆ ಈಗ ಕೋರ್ಟು ಇವನಿಗೆ ಬದುಕಲು ಯಾವ ನೈತಿಕ ಹಕ್ಕು ಇಲ್ಲ, ಇವನು ಈ ಭೂಮಿಯಲ್ಲಿ ಬದುಕಲಿಕ್ಕೆ ಲಾಯಕ್ ಇಲ್ಲದೆ ಇರುವಂತಹ ವ್ಯಕ್ತಿ, ಈ ದೇಶದ ಸಂಸ್ಕೃತಿಯನ್ನ, ಈ ದೇಶದಲ್ಲಿ ನಾವು ಹೆಣ್ಣು ಮಕ್ಕಳನ್ನ ಪೂಜ್ಯನೀಯ ಭಾವನೆಯಲ್ಲಿ ನೋಡ್ತೀವಿ, ಈ ವ್ಯಕ್ತಿ ಅಂತಹ ಹೆಣ್ಣು ಮಕ್ಕಳನ್ನ ಈ ರೀತಿಯ ಕೃತ್ಯಗಳಿಗೆ ಬಳಸ್ಕೊಂಡಿದ್ದಾನೆ ಅನ್ನುವಂತಹ ಒಂದಷ್ಟು ವಿಚಾರಗಳು ಗೊತ್ತಾದಾಗ ಆ ವ್ಯಕ್ತಿಗೆ ಕೋರ್ಟು ಮರಣ ದಂಡನೆಯನ್ನು ವಿಧಿಸುತ್ತೆ. ಇದು ಇಡೀ ದೇಶ ನೋಡಬೇಕಾದಂತಹ ಸುದ್ದಿ. ನಿಜವಾಗ್ಲೂ ಹೇಳ್ತೀನಿ, ಇಡೀ ದೇಶ ಖುಷಿ ಪಡುವಂತಹ ಸುದ್ದಿ ಇದು. ಇಡೀ ದೇಶ ಯಾಕೆ ಖುಷಿ ಪಡಬೇಕು ಅಂತಂದ್ರೆ, ನನ್ನ ಹೆಣ್ಣು ಮಕ್ಕಳು ರಕ್ಷಣೆಯಿಂದ ಇರಬೇಕು ಅಂತಂದ್ರೆ ಈ ರೀತಿ ಪ್ರಕರಣಗಳು ಬಯಲಾದಾಗ ಅವರನ್ನ ಮರಣದಂಡನೆ ವಿಧಿಸಿ ಅವರಿಗೆ ತಕ್ಕ ಶಿಕ್ಷೆಯನ್ನ ಕೋರ್ಟ್ ಕೊಡುತ್ತೆ. ಕೋರ್ಟ್ ಮೇಲೆ ನನಗೆ ನಂಬಿಕೆ ಇದೆ, ಇವತ್ತಿನ ನ್ಯಾಯಾಲಯ ವ್ಯವಸ್ಥೆ ಇದೆ, ಇವತ್ತಿನ ನ್ಯಾಯಾಲಯ ವ್ಯವಸ್ಥೆ ನಮ್ಮೊಟ್ಟಿಗಿದೆ, ಹೆಣ್ಣು ಮಕ್ಕಳನ್ನ ರಕ್ಷಿಸುತ್ತೆ ಅನ್ನುವಂತಹ ನಂಬಿಕೆಯನ್ನು ಹುಟ್ಟಾಕ್ತು ನೋಡಿ. ನಿಜಕ್ಕೂ ಆ ಜಡ್ಜಿಗೆ ಇಲ್ಲಿಂದಲೇ ಒಂದು ನಮಸ್ಕಾರವನ್ನ ಸಲ್ಲಿಸ್ತೇನೆ. ಈ ದೇಶದಲ್ಲಿ ಈ ರೀತಿ ಪ್ರಕರಣಗಳು ಇದು ಕೊನೆಯೂ ಅಲ್ಲ, ಇದು ಮೊದಲನೇದೂ ಅಲ್ಲ.
ಸಾವಿರಾರು ಪ್ರಕರಣಗಳಿವೆ, ಲಕ್ಷಾಂತರ ಪ್ರಕರಣಗಳಿವೆ ಈ ರೀತಿ ಅಂತದ್ದು. ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳು. ಈ ಕೇಸ್ನಲ್ಲಿ ಇನ್ನೊಂದು ಹೈಲೈಟ್ ಪಾಯಿಂಟ್ ಏನು ಅಂತಂದ್ರೆ, ಸುಮಾರು 6 ಜನ ಗಂಡು ಮಕ್ಕಳು ಇದ್ರಂತೆ, ಅಪ್ರಾಪ್ತ ವಯಸ್ಸಿನ ಗಂಡು ಮಕ್ಕಳು. ಆ ಗಂಡು ಮಕ್ಕಳ ಮೇಲೂ ಲೈಂಗಿಕ ದೌರ್ಜನ್ಯವನ್ನ ಈ ವಾರ್ಡನ್ ಎಸಗ್ತಾ ಇದ್ನಂತೆ. ಈ ಸ್ಟೋರಿಯನ್ನು ಓದ್ತಾ ಓದ್ತಾ ನನಗನ್ನಿಸ್ತು, ಮನಸ್ಸಿನೊಳಗಿರುವ ರಾಕ್ಷಸ ಎಷ್ಟು ಕ್ರೌರ್ಯತೆಯಿಂದ ಮೆರಿತಾ ಇದ್ದಾನೆ ಅಂತ. ಮನುಷ್ಯನ ಮನಸ್ಸಿನೊಳಗಿದಾನಲ್ಲ ರಾಕ್ಷಸ, ಎಷ್ಟು ಕ್ರೌರ್ಯತೆ ಅವನಿಗಿರೋದು, ಇಷ್ಟು ರಾಕ್ಷಸತನ ಅವನಲ್ಲಿದೆ ಅಂತಂದ್ರೆ, ಇಂತಹ ರಾಕ್ಷಸ ಗುಣಗಳನ್ನು ಹೊಂದಿರುವಂತಹ ರಾಕ್ಷಸನನ್ನ ಕೋರ್ಟ್ ಮರಣದಂಡನೆ ಕೊಟ್ಟಿದೆಯಲ್ಲ, ಇದು ಭಾರತ ದೇಶದಲ್ಲಿಯೇ ಮೊದಲ ಬಾರಿಗೆ ಒಂದು ಲೈಂಗಿಕ ದೌರ್ಜನ್ಯಕ್ಕೆ, 21 ವಿದ್ಯಾರ್ಥಿನಿಯರ ಲೈಂಗಿಕ ದೌರ್ಜನ್ಯಕ್ಕೆ ಕೋರ್ಟ್ ಕೊಟ್ಟಂತಹ ಶಿಕ್ಷೆ. ಇದು ಮೊದಲಾಗಬಾರದು, ಇನ್ನೊಂದಷ್ಟು ನಡ್ಕೋ ಹೋಗ್ಬೇಕು. ಬೆಂಗಳೂರು, ಮುಂಬೈ, ಚೆನ್ನೈ, ಹೈದರಾಬಾದ್ ಇಂತಹ ಪ್ರೀಮಿಯಂ ಸಿಟಿಗಳಲ್ಲಿ ಈ ರೀತಿ ಪ್ರಕರಣಗಳು ಆಗಾಗ ಬೆಳಕಿಗೆ ಬರೋದೇ ಇಲ್ಲ. ನಡೀತಾನೆ ಇರ್ತವೆ, ಆದ್ರೆ ಬೆಳಕಿಗೆ ಬರೋದಿಲ್ಲ. ಇದು ಸೈಕಾಲಜಿಕಲ್ ಡಿಸಾರ್ಡರ್ ಅಂತ ಕೆಲವೊಂದಷ್ಟು ತಜ್ಞರು ಹೇಳೋ ಪ್ರಕಾರ ಇದೊಂದು ಸೈಕಾಲಜಿಕಲ್ ಡಿಸಾರ್ಡರ್. ಅವರಿಗೆ ಈ ರೀತಿಯ ಹೆಣ್ಣು ಮಕ್ಕಳನ್ನು ನೋಡಿದ್ರೆ ಅಪೋಸ್ ಮಾಡ್ಲಿಕ್ಕೂ ಶಕ್ತಿ ಇರೋದಿಲ್ಲ ಹೆಣ್ಣು ಮಕ್ಕಳಿಗೆ. ಅಂತಹ ಹೆಣ್ಣು ಮಕ್ಕಳನ್ನ ಬಲಿಯಾಗಿಸ್ಕೊಳ್ತಾರಲ್ಲ, ಇಂತಹ ಪೈಶಾಚ್ಯ ಮನೋಭಾವಗಳಿಗೆ ಕೋರ್ಟ್ ಕೊಟ್ಟಂತಹ ಶಿಕ್ಷೆಗೆ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ಈ ಸುದ್ದಿಯನ್ನ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ದೇಶ ಖುಷಿ ಪಡಲಿ, ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆ ನಮ್ಮೊಟ್ಟಿಗಿದೆ, ನ್ಯಾಯಾಲಯ ನಮ್ಮ ಜೊತೆ ಇದೆ, ನ್ಯಾಯಾಲಯದ ನ್ಯಾಯಾಧೀಶರು ನಮ್ಮೊಟ್ಟಿಗಿದ್ದಾರೆ. ನಮ್ಗೆ ಯಾರೂ ಇಲ್ಲ ಗುರು, ನಮ್ಗೆ ಇನ್ಫ್ಲೂಯೆನ್ಸ್ ಇಲ್ಲ, ನಮಗೆ ನಾನು ಸಾಮಾನ್ಯ ಕುಟುಂಬಕ್ಕೆ ಸೇರಿದವನು, ನಾನು ಏನ್ ಮಾಡ್ಲಿ, ನನ್ನ ಹೆಣ್ಮಗುಗೆ ಈ ರೀತಿಯಾಗಿದೆ, ನಾನು ಎಲ್ಲಿಗೆ ಹೋಗೋದು ಅಂತ ಹೇಳಿದ್ರೆ, ನೋ ನಾವಿದೀವಿ ಬನ್ನಿ ಅಂತ ನ್ಯಾಯಾಧೀಶರು ಈ ತೀರ್ಪು ಮೂಲಕ ಎಲ್ಲರನ್ನೂ ಕರೆದಿದ್ದಾರೆ. ನಾವಿದೀವ್ರಿ ನಿಮ್ ಜೊತೆಗೆ, ಬನ್ರಿ, ಯಾರ್ರೀ ನಮ್ಮ ಹೆಣ್ಮಕ್ಳನ್ನ ಮುಟ್ಟೋದು ಅನ್ನುವಂಥ ಕರೆದಿಯಾರ ನೋಡಿ. ನಿಜವಾದ ಸುದ್ದಿ ಇದು. ಆ ವ್ಯಕ್ತಿ ಮೇಲೆ ಸುಮಾರು ಒಂದು 2-3 ಜನ ಅಲ್ಲಿ ಸಹೋದ್ಯೋಗಿಗಳಿಗೆ 20 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಯಾರು ಈ ಒಂದು ಪ್ರಕರಣ ಗೊತ್ತಾಗಿದ್ರು, ಕಾನೂನಿಗೆ ತಿಳಿಸ್ಲಿಲ್ಲ ನೋಡಿ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಸಹಕರಿಸಲಿಲ್ಲ ನೋಡಿ, ಅವರಿಗೂ ಕೂಡ ಅಲ್ಲಿನ ಮುಖ್ಯ ಶಿಕ್ಷಕರಾದಂಥ ವ್ಯಕ್ತಿಗೆ, ಅಲ್ಲಿನ ಮುಖ್ಯ ಶಿಕ್ಷಕರಾದವ್ರಿಗೆ, ಮತ್ತೆ ಅಲ್ಲಿ ಸಹೋದ್ಯೋಗಿಯಾಗಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಂಥವ್ರಿಗೆ, ಅವ್ರಿಗೆಲ್ಲರಿಗೂ ಕೂಡ 20 ವರ್ಷ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿದೆ ಕೋರ್ಟ್. ಈ ಒಂದು ನಿರ್ಧಾರ ಇವತ್ತು ತಗೊಂಡಿರೋದ್ರಿಂದ ದೇಶದಲ್ಲಿ ಇನ್ನಾದ್ರೂ ಈ ರೀತಿಯ ಕಾಮ ಪಿಶಾಚಿಗಳು ಈ ಒಂದು ಕಾಮ ಮನೋಸ್ಥಿತಿಯಿಂದ ಹೊರಬನ್ನಿ. ಕೋರ್ಟ್ ಇದೆ, ನ್ಯಾಯಾಲಯ ಇದೆ, ಮರಣದಂಡನೆ ವಿಧಿಸುತ್ತೆ. ಈ ನನಗೆ ಬಹಳ ಶಾಕಿಂಗ್ ಅನ್ಸೋದು, ಈ ರೀತಿ ಪ್ರಕರಣಗಳಲ್ಲಿ ಹ್ಯೂಮನ್ ರೈಟ್ಸ್ ಅವ್ರ ಪರವಾಗಿ ನಿಲ್ಲುತ್ತಂತಲ್ಲ. ಯಾಕೆ? ಹ್ಯೂಮನ್ ರೈಟ್ಸ್ ಇರೋದು ಯಾರು ಅನ್ಯಾಯಕ್ಕೊಳಗಾಗ್ತಾರೋ ಅವ್ರಿಗೋಸ್ಕರ ನಿಂತ್ಕೋಬೇಕು ಹ್ಯೂಮನ್ ರೈಟ್ಸು. ಮಾನವ ಹಕ್ಕುಗಳು, ಮಾನವ ಹಕ್ಕುಗಳು ಅಂತಂದ್ರೆ ಬದುಕಲಿಕ್ಕೆ ಹಕ್ಕಿದೆ ಅಂತೇಳಿ ಈ ರೀತಿ ವ್ಯಕ್ತಿಗಳು ಬದುಕಬೇಕಾ ಈ ಪ್ರಪಂಚದಲ್ಲಿ, ಈ ಸಮಾಜದಲ್ಲಿ? ಹ್ಯೂಮನ್ ರೈಟ್ಸ್ ಇದನ್ನ ಸ್ವಲ್ಪ ಅವಲೋಕನ ಮಾಡಬೇಕು. ನಾವು ಮಾಡ್ತಾ ಇರುವಂತಹ ಪ್ರಕ್ರಿಯೆಗಳು ಕರೆಕ್ಟ್ ಆಗಿದೆಯಾ? ನಾನು ನಿಜವಾಗ್ಲೂ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀನಾ? ನಾನು ಯಾರನ್ನು ರಕ್ಷಣೆ ಮಾಡ್ತಾ ಇದ್ದೀನಿ? ನಾನು ಯಾರನ್ನು ರಕ್ಷಣೆ ಮಾಡಬೇಕಾಗಿರುವಂಥ ಕೆಲಸ ನನಗಿರೋದು, ನನ್ನ ಜವಾಬ್ದಾರಿಗಳೇನು ಅನ್ನುವಂಥದ್ದನ್ನ ಹ್ಯೂಮನ್ ರೈಟ್ಸ್ ತಿಳ್ಕೊಬೇಕು. ಈ ರೀತಿ ಪ್ರಕರಣವಾದಾಗ ನಿಜಕ್ಕೂ ಹೇಳ್ತೀನಿ, ನನ್ನ ಮನಸ್ಸಿಗೆ ಒಂದೇ ಒಂದು ಮಾತು ಬಂದಿದ್ದು, ಶಬಾಷ್ ಶಬಾಷ್, ಈ ದೇಶಕ್ಕೆ ಭವಿಷ್ಯ ಇವಾಗ ಕಾಣಿಸ್ತಾ ಇದೆ. ಈ ರೀತಿ ಒಂದೇ ಒಂದು ಪ್ರಕರಣ ಇದು ಕೊನೆಯಾಗಬಾರದು. ಪ್ರತಿ ರಾಜ್ಯದಲ್ಲಿ, ಪ್ರತಿ ಜಿಲ್ಲೆಗಳಲ್ಲಿ, ಪ್ರತಿ ತಾಲೂಕಿನಲ್ಲಿ ನಡೆಯುವಂತಹ ದೌರ್ಜನ್ಯಗಳಿಗೆ ನ್ಯಾಯಾಲಯ ಇಂಥ ಕಠಿಣ ಶಿಕ್ಷೆಯನ್ನು ಕೊಟ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ಈ ದೇಶದ ಹೆಣ್ಣು ಮಕ್ಕಳು ರಕ್ಷಣೆಯಿಂದ ಬದುಕ್ತಾರೆ. ಕೇವಲ ಅರುಣಾಚಲ್ ಪ್ರದೇಶಕ್ಕೆ ಇದು ನಮ್ಮ ರಾಜ್ಯಕ್ಕೆ ಸಂಬಂಧ ಏನ್ರಿ ಅಂತ ಕೇಳಬೇಡಿ. ನನ್ನ ದೇಶಕ್ಕೆ ಸಂಬಂಧಪಟ್ಟಂಥದ್ದು, ನನ್ನ ದೇಶದ ಹೆಣ್ಣು ಮಗುಗೆ ನ್ಯಾಯ ಸಿಕ್ಕಂಥದ್ದು ಇದು. ನನ್ನ ದೇಶದಲ್ಲಿ ಹೆಣ್ಣು ಮಕ್ಕಳು ರಕ್ಷಣೆಯಿಂದಿಲ್ಲ ಅನ್ನುವಂಥ ಒಂದಷ್ಟು ನೋವಿನಲ್ಲಿದ್ದೇನಲ್ಲ, ಆ ನೋವಿಗೆ ಇದನ್ನು ಮುಲಾಮಾಯ್ತೀಗ. ನನ್ನ ಹೆಣ್ಣು ಮಕ್ಕಳು ರಕ್ಷಣೆಯಿಂದ ಇರ್ತಾರೆ. ಒಂದು ಕಾಲ ಬರುತ್ತೆ, ಒಂದು ಕಾಲ ಬರುತ್ತೆ, ಒಂದು ಕಾಲ ಬರುತ್ತೆ ಅಂತ ನಂಬಿಕೊಂಡು ಬದುಕುವಂತಹ ಸಮಾಜ ಸಂಸ್ಕೃತಿ ನಮ್ಮದು. ಆ ಕಾಲ ಇವಾಗ ಬರೋಕೆ ಆರಂಭ ಆಗಿದೆ ಅಂತ ನನಗನ್ನಿಸ್ತಾ ಇದೆ. ಇನ್ನಷ್ಟು ಈ ರೀತಿ ಪ್ರಕರಣಗಳು, ಈ ರೀತಿ ಪೈಶಾಚ್ಯರು, ಈ ರೀತಿ ಪೈಶಾಚ್ಯ ಮನೋಭಾವ ಇರುವಂತಹ ವ್ಯಕ್ತಿಗಳನ್ನ ಪೊಲೀಸ್ ಅಧಿಕಾರಿಗಳು, ನ್ಯಾಯಾಲಯ ವ್ಯವಸ್ಥೆಗಳು ಸರಿಯಾದ ಸಮಯಕ್ಕೆ ಪೊಲೀಸರು ಹಿಡಿದುಕೊಟ್ರೆ, ನ್ಯಾಯಾಲಯ ಸರಿಯಾದ ಸಮಯಕ್ಕೆ ಈ ರೀತಿಯ ಶಿಕ್ಷೆಗಳನ್ನು ವಿಧಿಸಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ದೇಶಕ್ಕೆ ಒಂದು ಒಳ್ಳೆಯ ಭವಿಷ್ಯ ನಿಜವಾಗ್ಲೂ ಕಾಣಿಸುತ್ತೆ. ಹೆಣ್ಣು ಮಕ್ಕಳ ರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನುವಂತಹ ಒಂದು ಧ್ಯೇಯದಿಂದ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ.